ಹಾಯ್ ಎಲ್ರಿಗೂ ನಮಸ್ಕಾರ. ನಾನು NammaKrishna. ಮರೆಯೋಕ್ಕಾಗ್ತಾಯಿಲ್ಲ, ಬಿಟ್ಟಿರೋಕ್ಕಾಗ್ತಾಯಿಲ್ಲ. ಆಲ್ಮೋಸ್ಟ್ ಈಗಿನ ಒಂದು ಜನ್ರೇಷನ್ ಯಾವ ಥರ ಆಗಿದೆ ಅಂತಂದರೆ, ಹಚ್ಕೊಂಬಿಡ್ತಾರೆ, ಆಗ್ತಾನೇ ಇಲ್ಲ. ಇಲ್ಲ ಏನೋ ಒಂದು ಮನೇಲಿ ಯಾರ್ದೋ ಒಬ್ಬರು ಸಾವಾಗುತ್ತೆ, ಅವ್ರನ್ನ ಮರೆಯೋಕ್ಕಾಗ್ತಾಯಿಲ್ಲ. ಸೊ ಈ ಒಂದು ಸಿಚುವೇಶನ್ಸ್ನ ಪ್ರತಿಯೊಬ್ಬರೂ ಫೇಸ್ ಮಾಡಿರ್ತೀರ. ಈವನ್ ನಾನು ಫೇಸ್ ಮಾಡಿದ್ದೀನಿ ಈ ಒಂದು ಸಿಚುವೇಶನ್ಸ್ನ. ಅಂದರೆ ನಮ್ಮಿಂದ ಯಾವುದೋ ಒಂದು ವ್ಯಕ್ತಿ ದೂರ ಹೋದಾಗ, ಇಲ್ಲ ನಮ್ಮಿಂದ ಒಬ್ಬ ವ್ಯಕ್ತಿ ಕಂಪ್ಲೀಟ್ ಈ ಲೋಕದಿಂದ ದೂರ ಹೋದಾಗ, ಅರ್ಥಾತ್ ಸತ್ತೋದಾಗ, ಈ ಒಂದು ಸ್ಟೇಟ್ನ ಪ್ರತಿಯೊಬ್ಬರೂ ಫೇಸ್ ಮಾಡಿರ್ತೀವಿ. ಆದರೆ ಸತ್ಯ ಏನು ಅನ್ನೋದೇ ಮರ್ತೋಗ್ಬಿಟ್ಟಿರ್ತೀವಿ. ಒಂದೊಂದೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಆ ಸತ್ಯಗಳು, ಆ ಸತ್ಯ ನಿಮ್ಮ ಹತ್ರ ಹೇಳ್ಕೋಬೇಕು ಅನಿಸ್ತು. ಇದು ನಾನು ಕಂಡ್ಕೊಂಡಂಥ ಸತ್ಯ. ಓಕೆ, ಇದೇ ಸತ್ಯ, ಹೌದು, ನಾನು ಏನೇನೋ ಯೋಚನೆ ಮಾಡಿಬಿಟ್ಟಿದ್ದೆ ಅಂತ. ಈ ಅಟ್ಯಾಚ್ಮೆಂಟ್, ಅಟ್ಯಾಚ್ಮೆಂಟ್ ಯಾರು ಹೌದೌದು, ಯಾರೋ ನಮ್ಮಿಂದ ದೂರ ಹೋದರು, ನಿಜವಾಗ್ಲೂ ಯಾರವರು, ಯಾಕೆ ಒಂದು ಸ್ವಲ್ಪ ದಿನದ ಜೊತೆಲಿದ್ದರು, ಆಮೇಲೆ ಹೊಂಟೋಗ್ಬಿಟ್ರು. ಪ್ರತಿಯೊಬ್ಬರೂ ನಿಮ್ಮ ಮನ್ಸಿಗೆ ಬಂದಿರುತ್ತೆ, ನಾವು ಯಾರನ್ನ ತುಂಬ ಇಷ್ಟಪಡ್ತೀವಿ ಅವರೇ ನಮ್ಮಿಂದ ದೂರ ಹೊಂಟೋಗ್ಬಿಟ್ಟಿರ್ತಾರೆ ಅಂತ ಪ್ರತಿಯೊಬ್ಬರು ಬಾಯಲ್ಲೂ ಅಂದಿರ್ತೀರ. ಈ ಒಂದು ನಾನು ಈ ಒಂದು ಸ್ಟೇಟಲ್ಲೇ ಇದೆ, ಇದು ನಾನು ಅಂದಿದ್ದೀನಿ ಕೂಡ. ನಾನು ಯಾರನ್ನ ಇಷ್ಟಪಡ್ತೀನೋ ಅವರು ನನ್ನಿಂದ ದೂರ ಹೋಗ್ತಾರೆ, ಅದಕ್ಕೆ ನಾನು ಯಾರನ್ನೂ ಇಷ್ಟಪಡೋಕೆ ಹೋಗಲ್ಲ ಅಂತ. ಯಾಕಿದಂಗೆ ಅನಿಸುತ್ತೆ? ಅದಕ್ಕೆ ಒಂದೊಳ್ಳೆ ಸತ್ಯ, ಒಂದೇ ಒಂದು ವರ್ಲ್ಡಲ್ಲಿ ಆನ್ಸರ್ ಹೇಳಬೇಕು ಅಂತ ಇತ್ತು ಅಂದರೆ, ಭಗವಂತ ನಮ್ಮನ್ನ ಸೃಷ್ಟಿ ಅಂದರೆ ಒಂದು ಕಾಂಟ್ರಾಕ್ಟ್ ಪರ್ಪಸ್ ಅನ್ನೋದು ಇರುತ್ತೆ ಗೊತ್ತಾ? ಎಷ್ಟು ವರ್ಷ, ಇಷ್ಟು ದಿನದವರೆಗೂ, ಇಷ್ಟು ವರ್ಷದವರೆಗೂ ಅಷ್ಟೇ ನಾವು ಇರೋಕ್ಕಾಗೋದು. ಅದ್ರ ಮೇಲೆ ನಾವು ಒಂದು ಸೆಕೆಂಡು ಕೂಡ ಅವ್ರ ಜೊತೆ ನಾವು ಇರೋಕ್ಕಾಗಲ್ಲ ಕೂಡ. ಒಂದಷ್ಟು ಜಗಳಗಳು, ಇದಕ್ಕಿಂತ ದೊಡ್ಡ ದೊಡ್ಡ ಜಗಳಗಳು ಮಾಡಿರ್ತೀರ, ಬಟ್ ಯಾವುದೋ ಒಂದು ಸಿಲ್ಲಿ ವಿಷಯಕ್ಕೆ ದೂರ ಆಗ್ಬಿಟ್ಟಿರ್ತೀರ. ಇದೆಲ್ಲ ನಡೆಯೋಂಥ ವಿಚಾರ ಏನು ಅಂತಂದರೆ, ನಮ್ಮ ಸೋಲ್ ಕಾಂಟ್ರಾಕ್ಟ್ ಅಷ್ಟೇ ಇರುತ್ತೆ, ಅದ್ರ ಮೇಲೆ ನಾವು ಅವ್ರ ಜೊತೆ ಇರೋಕ್ಕಾಗಲ್ಲ. ಇವಾಗ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀರಾ ಅಂದ್ಕೊಳ್ಳಿ, ನಿಮಗೆ ಸಿಂಪಲಾಗಿ ಒಂದು ಈ ಸೋಲ್ ಅಂದರೆ ಈ ಪರ್ಪಸ್, ಭಗವಂತಂದು ಒಂದು ಸತ್ಯ ಏನಿರ್ಬೋದು ಅನ್ನೋದನ್ನ ನಾನು ನಿಮ್ಗೆ ಒಂದೇ ಒಂದು ಬಿಲ್ಡಿಂಗ್ ರೂಪದಲ್ಲಿ ನಾನು ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಬಿಲ್ಡಿಂಗ್ ನೀವು ಕಟ್ಸ್ತಾ ಇದ್ದೀರಾ, ಆ ಕಟ್ಸೋದಕ್ಕೆ ಒಬ್ಬ ಕಾಂಟ್ರಾಕ್ಟರ್ ಬೇಕು. ಅವನಿಗೂ ಆ ಬಿಲ್ಡಿಂಗಿಗೆ ತುಂಬ ಕನೆಕ್ಟ್ ಆಗ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ ಆ ಕಾಂಟ್ರಾಕ್ಟರ್ಗೆ. ನೀವೇನು ಮಾಡ್ತೀರಾ, ಕಟ್ಸೋವರೆಗೂ ಲೈಕ್ 1 ವರ್ಷ ಆಗುತ್ತೋ, 2 ವರ್ಷ ಆಗುತ್ತೋ, 6 ತಿಂಗಳಾಗುತ್ತೋ, ಸೊ ಅಲ್ಲಿವರೆಗೂ ಕಾಂಟ್ರಾಕ್ಟ್ ಇರುತ್ತೆ, ಅಗ್ರಿಮೆಂಟ್ ಇರುತ್ತೆ ಒಂದು, ನೋಡಪ್ಪ ಇಷ್ಟು ತಿಂಗಳು ನೀನು ಬಿಟ್ಕೊಡ್ಬೇಕಪ್ಪ ನೀನು ಅಂತ. ಆಯಿತು, ಅವ್ನು ಮಾಡ್ತಾ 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 ಕಂಪ್ಲೀಟ್ ಆಗುತ್ತೆ, ಆ ಬಿಲ್ಡಿಂಗ್ ಕಂಪ್ಲೀಟ್ ಆಗುತ್ತೆ. ಆ ಬಿಲ್ಡಿಂಗ್ ಕಂಪ್ಲೀಟ್ ಆದಮೇಲೆ ನೀವು ಬಂದು ಮನೆಗೆ ಸೇರ್ಕೋತೀರ. ಆವಾಗ ಆ ಕಾಂಟ್ರಾಕ್ಟರ್ ಬಂದು, ಇಲ್ಲ ನನಗೆ ಈ ಬಿಲ್ಡಿಂಗ್ ತುಂಬ ಅಟ್ಯಾಚ್ಮೆಂಟ್ ಇದೆ, ನಾನು ಇಲ್ಲೇ ಇರ್ತೀನಿ, ಈ ಬಿಲ್ಡಿಂಗ್ ನಂದು ಅನ್ನೋ ಥರ ಇತ್ತು ಅಂತಂದರೆ, ಎಷ್ಟು ಸಿಲ್ಲಿ ಅಲ್ವಾ, ಎಷ್ಟು ಫನ್ನಿ ಅನ್ಸುತ್ತಲ್ಲ ಅದು ನಿಮಗೆ. ಅಂದರೆ ಅವ್ನ ಕಾಂಟ್ರಾಕ್ಟ್ ಮುಗೀತದು, ತಿರ್ಗಾ ಆ ಬಿಲ್ಡಿಂಗ್ ಜೊತೆ ನಂಗೆ ಅಟ್ಯಾಚ್ಮೆಂಟ್ ಇದೆ, ನಾನು ಅಲ್ಲಿರ್ತೀನಿ ಅನ್ನೋ ಆಗಲ್ಲ ಅದು. ಆ ಕಾಂಟ್ರಾಕ್ಟ್ ಮುಗೀತು. ನಮ್ಮ ಸೋಲ್ ಕಾಂಟ್ರಾಕ್ಟು ಅಷ್ಟೇ. ನಾವು ಹೆಸ್ರುಗಳನ್ನ ಕೊಟ್ಟಿದ್ದೀವಿ ಅಷ್ಟೇ. ಅಯ್ಯೋ ಅವನು ಆ್ಯಕ್ಸಿಡೆಂಟಿಂದ ಸತ್ತೋದ, ಅಯ್ಯೋ ಅವನು ಸೂಸೈಡ್ ಮಾಡ್ಕೊಂಡು ಸತ್ತೋದ, ಇಲ್ಲ ಅವನಿಗೆ ತುಂಬ ಪ್ರಾಬ್ಲಮ್ ಇತ್ತು, ಹೆಲ್ತ್ ಇಶ್ಯೂ ಇತ್ತು, ಅವನು ಆ ಹೆಲ್ತ್ ಇಶ್ಯೂಯಿಂದ ಹಾಸ್ಪಿಟ್ಲಿಗೆ ಸೇರಿ ಸತ್ತೋದ, ಇದೆಲ್ಲ ಒಂದು ರೀಸನ್ ಅಷ್ಟೇ. ಇದೆಲ್ಲ ಒಂದು ರೀಸನ್. ನಮ್ಮ ಜೀವನದಲ್ಲಿ ಯಾರೇ ನೇಣು ಹಾಕೊಂಡು ಸತ್ರೂ ಕೂಡ, ಯಾರೋ ಆ್ಯಕ್ಸಿಡೆಂಟ್ ಆಗಿ ಸತ್ತರೂ ಕೂಡ, ಇನ್ನೊಂದೇನೋ ಮಾಡಿ ಸತ್ತರೂ ಕೂಡ, ಇದೆಲ್ಲ ಮುಗೀತಾ, ಒಂದು ಋಣ ಮುಗ್ದಿದೆ ಅಲ್ಲಿ. ಯೋಚನೆ ಮಾಡಿ, ಒಂದೊಂದು ಫ್ಲೋರಿಂದ ಒಂದು ಮಗು ಬಿದ್ದಿದೆ, ಒಂದೊಂದು ಫ್ಲೋರಿಂದ ಬದುಕಿದೆ. ಒಬ್ಬೊಬ್ಬರು ಎಡು ಬಿಡ್ತಾರೆ, ಇನ್ನು ಸುಮ್ಮನೆ ಹಿಂಗೆ ಎಡು ಬಿದ್ದೋಗ್ಬಿಟ್ಟಿರ್ತಾರೆ, ಸತ್ತೇ ಹೋಗ್ಬಿಟ್ಟಿರ್ತಾರೆ. ಏನಿದೆ ಅರ್ಥ? ಆಶ್ಚರ್ಯ ಅಂತ ಅನ್ಸುತ್ತಲ್ಲ. ಆಮೇಲೆ ಸಾವು ಅನ್ನೋದು ಅದೇನೆ. ಅಂದರೆ ಏನೋ ನಾವೆಲ್ಲ ಯೋಚನೆ ಮಾಡಿದ್ದೀವಿ ಗೊತ್ತಾ, ನೋಡು 50 ಮೇಲ್ ದಾಟ್ರೆ ಅವು ಹೆಲ್ತ್ ಇಶ್ಯೂಸ್ಗಳಾಗುತ್ತೆ, 80 ಮೇಲಾದರೆ ಸತ್ತೋಗ್ಬಿಡ್ತಾರೆ. ಇದೆಲ್ಲ ಸುಳ್ಳು. ಸಾವಿಗೆ ವಯಸ್ಸಿನ ಅಂತರಗಳು ಯಾವುದೂ ಇರಲ್ಲ. ಆ ಸಾವು ನಾವು ಅಂದರೆ ನಮ್ಮ ದೇಹ ಬಂದಾದ್ಮೇಲೆ ನಾವೊಂದು ಏಜ್ ಅನ್ನೋದು ಒಂದು ಕೊಟ್ಟಿರ್ತೀವಿ ಅಷ್ಟೇ. ಓಕೆ, ಈ ಬಾಡಿಗೆ ಈ ಸ್ಟೇಜ್ ಇದೆ, ಈ ಬಾಡಿಗೆ ಈ ಸ್ಟೇಜ್ ಇದೆ, ಇದು ಈ ಏಜ್ ಆದಮೇಲೆ ಇದು ಹೋಗ್ಬಿಡುತ್ತೆ, ಅದೆಲ್ಲ ಸುಳ್ಳು. ಸಾವಿಗೆ ನಿನ್ಗೇನು ಏಜು ಅಂತ ಗೊತ್ತಿರಲ್ಲ, ಅದು ಪರ್ಪಸ್ ನೋಡುತ್ತೆ. ಓಕೆ, ಇವನ ಪರ್ಪಸ್ ಮುಗೀತಾ, ಓಕೆ, ಇವನು ಬಂದಿದ್ದ ಉದ್ದೇಶ ಮುಗೀತಾ ಅಷ್ಟೇ, ಕರ್ಕೊಂಡು ಹೋಗ್ಬೇಕಷ್ಟೇ. ಅದು ಮಗು ಆದರೂ ಆಗ್ಬೋದು, 80 ವರ್ಷ ಆಗ್ಬೋದು, 100 ವರ್ಷ ಆಗ್ಬೋದು. ಯೋಚನೆ ಮಾಡಿ, ಒಂದು ಮಗು ಆಚೆ ಬರ್ತಾ ಇದೆ ಅನ್ನೋಷ್ಟರಲ್ಲಿ ಸತ್ತೋಗ್ಬಿಡುತ್ತೆ ಮಗು. ಒಬ್ಬೊಬ್ಬರು 100, 100 ನಾವು ನೋಡಿದ್ದೀವಲ್ಲ, ಅಂದರೆ ನಾವು ಲೈಫ್ ಸ್ಪ್ಯಾನ್ ಎಷ್ಟಿದೆ ಅಂತ ನೋಡ್ತು ಅಂತಂದರೆ 120 ವರ್ಷ ಅಂತೀವಿ. ಯಾಕೆ 300 ವರ್ಷ 200 ವರ್ಷದವರೆಗೂ ಬದುಕಿರೋರು ಅವರಲ್ಲ. ಅಂದರೆ ಅದೆಲ್ಲ ಸುಳ್ಳು, ನಾವು ಅಂದ್ಕೊಂಡಿದ್ದೀವಿ. ಅಂದರೆ ಸೈನ್ಸ್ ಯೋಚನೆ ಮಾಡಿ, ಓಕೆ, ಒಂದು ದೇಹಕ್ಕೆ ಒಳಗಡೆ ಇರೋ ಒಂದು ಸೆಲ್ಸ್ ಈ ಥರ ಸಾಯುತ್ತೆ, ಆಮೇಲೆ ಹುಟ್ಟೋದು ಕಡಿಮೆ ಆಗುತ್ತೆ, ಇದನ್ನೆಲ್ಲ ನೋಡಿ ಈ ಥರ ಟ್ಯಾಲಿ ಆಗುತ್ತೆ, ಅವೆಲ್ಲ ಸುಳ್ಳು. ನಿಮ್ಮ ಪರ್ಪಸ್ ಈ ಜಗತ್ತಲ್ಲಿ ನಿಮ್ಮ ಪರ್ಪಸ್ ಎಷ್ಟಿದೆ ಅಷ್ಟೇ ದಿನ ಮಾತ್ರ ನೀವು ಇರೋಕ್ಕಾಗುತ್ತೆ. ಅದಕ್ಕೆ ಹೇಳ್ತಾರೆ ಅನ್ನದ ಋಣ ಅಂತ. ನೋಡಿ, ನೀವು ಬೇಕಾದ್ರೆ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಮನುಷ್ಯನ ಜೀವನ ಅಂತ ಎಲ್ಲ ಹೇಳಿರ್ತೀವಿ. ಆದರೆ ಅದನ್ನು ಆಳವಾಗಿ ಯೋಚನೆ ಮಾಡಿ, ನೀರಿನ ಮೇಲೆ ಗುಳ್ಳೆ ಒಂದೇ ಸೈಜ್ ಇರುತ್ತಾ? ಒಂದು ಚಿಕ್ಕ ಗುಳ್ಳೆ ಇರುತ್ತೆ, ಒಂದು ದಪ್ಪ ಗುಳ್ಳೆ ಇರುತ್ತೆ, ಒಡೆದೋಗ್ತಾನೆ ಇರುತ್ತಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ನಮ್ಮಿಂದ ಯಾರು ದೂರ ಆದರೂ ಅವ್ರು ಯಾರು ಅನ್ನೋದು ನಮ್ಗೆ ಯಾರು ಅವ್ರು ಆ್ಯಕ್ಚುಲಿ ನಮ್ಮ ಜೊತೇಲಿ ಅಲ್ಲಿಂದ ಬಂದ್ರಾ? ನೋ.
ಡಿಪ್ರೆಷನಲ್ಲಿ ಇರ್ತೀರಾ, ಯಾರೋ ಒಬ್ಬರು ಮಾತಾಡಲಿಲ್ಲ ಅಂದರೆ ಡಿಪ್ರೆಷನಲ್ಲಿ ಇರ್ತೀರಾ, ಯಾರೋ ಒಬ್ಬರು ನಮ್ಮಿಂದ ದೂರ ಹೋದರೆ ಡಿಪ್ರೆಷನಲ್ಲಿ ಇರ್ತೀರಾ. ಯಾರವರು ಆ್ಯಕ್ಚುಲಿ? ಅವ್ರು ಯಾರವರು? ಅವ್ರು ಯಾರು ಅಲ್ಲ ರೀ, ಅವ್ರು ನಿಮಗೆ ಯಾರು ಅಲ್ಲ. ಅದಕ್ಕೇ ಭಗವಂತ ನೋಡಿ ಯಾವ ಥರ ಸೃಷ್ಟಿ ಇದೆ ನೋಡಿ. ಒಂದು ಮರಕ್ಕೆ ತಾಯಿ ಬೇರು ಅನ್ನೋದು ಇರುತ್ತೆ. ಆ ತಾಯಿ ಬೇರು ಕಟ್ಟಾದರೆ ಮರ ಬೆಳೆಯಲ್ಲ. ಅಂಥದ್ರಲ್ಲಿ ನಾವು ಡಿಟ್ಯಾಚ್ಮೆಂಟ್ ನೀವು ಬೆಳೆಸ್ಕೋಬೇಕು ಅನ್ನೋ ಡಿಟ್ಯಾಚ್ಮೆಂಟು ಡೇ ಒನ್ ಈ ಜಗತ್ತಲ್ಲಿ ನಾವು ಸೃಷ್ಟಿ ಆದ ಕ್ಷಣದಲ್ಲೇ ಫಸ್ಟು ಪಾಠ ಕಲಿಸೋದೇ ಭಗವಂತ ಡಿಟ್ಯಾಚ್ಮೆಂಟ್. ಹೆಂಗೆ ಅಂತ ಹೇಳ್ತೀರಾ? ಒಂದು ಮಗು ಹುಟ್ಟಿದ ತಕ್ಷಣ ತಾಯಿ ಬೇರಿಂದ ಒಂದು ತಾಯಿ ಬೇರು ಅನ್ನೋದಿರುತ್ತೆ. ಅಂದರೆ ಒಕ್ಲು ಬಳ್ಳಿ, ತಾಯಿಗೆ ನಮ್ಮ ಒಕ್ಲು ಬಳ್ಳಿ ಅಟ್ಯಾಚ್ ಆಗಿರುತ್ತೆ. ಏನು ಮಾಡ್ತಾರೆ? ಅದನ್ನು ಕಟ್ ಮಾಡ್ತಾರೆ. ಯಾಕೆ ಕಟ್ ಮಾಡಬೇಕು? ಕಟ್ ಮಾಡದೆ ಹಂಗೆ ಬೆಳ್ಕೊಂಡು ಚೆನ್ನಾಗಿ ಬೆಳಿಬೇಕು ಅಂದ್ಬಿಟ್ಟು ಹಂಗೆ ಬಿಡ್ಬೋದಲ್ಲ, ಕಟ್ ಮಾಡ್ತಾರೆ. ಅಂದರೆ ನಿನ್ನ ತಾಯಿಯಿಂದನೂ ನೀನು ಡಿಟ್ಯಾಚ್ಮೆಂಟಲ್ಲೇ ಬದುಕಬೇಕು. ನಿಮ್ಮ ತಾಯಿ ಈ ಜಗತ್ತಿಗೆ ನೀನೊಬ್ಬ ಅವನಿಗೆ ಒಂದು ಪಾತ್ರಧಾರಿ, ಅಂದರೆ ಒಂದು ಪಾತ್ರ ಅಷ್ಟೇ ನಿಂದಿಲ್ಲಿ. ತಾಯಿಗೆ ಮಗನಾಗಿ ಒಂದು ಪಾತ್ರ ಅಷ್ಟೇ ನೀನು ಇದು ಮಾಡಬೇಕು. ಅದು ಅಟ್ಯಾಚ್ಮೆಂಟ್ ತಗೋಬೇಡ ಅನ್ನೋ ಉದ್ದೇಶದಲ್ಲೇ ಫಸ್ಟು ಕರಳು ಕಟ್ ಮಾಡ್ತಾರೆ. ಅಂದರೆ ತಾಯಿಗೂ ನಿನಗೂ ಸಂಬಂಧ ಕಟ್ ಮಾಡ್ತಾರೆ. ನೀನೊಂದು ಅಟ್ಯಾಚ್ಮೆಂಟಲ್ಲಿ ಇರಬೇಡ, ಇವ್ರ ಅಟ್ಯಾಚ್ಮೆಂಟಲ್ಲೇ ಬೆಳಿಬಾರ್ದು, ನಿನ್ನ ಪರ್ಪಸ್ ಬೇರೆ ಇದೆ ಅಂತ ಅಲ್ಲೇ ಫಸ್ಟು ಪಾಠ ನಮಗೆ. ಯೋಚನೆ ಮಾಡಿ ನೀವೇ, ಫಸ್ಟು ಪಾಠನೇ ಅದು ನಮಗೆ. ನಾವು ಅದನ್ನು ಜಾಸ್ತಿ ಅಬ್ಸರ್ವ್ ಮಾಡಿರಲ್ಲ, ಜಾಸ್ತಿ ಅದ್ರ ಬಗ್ಗೆ ಯೋಚನೆ ಮಾಡಿರಲ್ಲ. ಏನೋ ಒಂದು ಪರ್ಪಸ್ ಡಾಕ್ಟ್ರು ಕಟ್ ಮಾಡಬೇಕು, ಕಟ್ ಮಾಡ್ತಾ ಇದ್ದಾರೆ ಅಷ್ಟೇ. ನೋ, ದೊಡ್ಡ ಲೆಸನ್ ಅದು ಆ್ಯಕ್ಚುಲಿ ನಮಗೆ ಭಗವಂತ ಅದೊಂದು ತಾಯಿ ಕರಳು ಕಟ್ ಮಾಡೋದು ಸ್ಟಾರ್ಟಿಂಗಲ್ಲಿ. ಅಂಥದ್ರಲ್ಲಿ ನಮ್ಮ ಸೃಷ್ಟಿಕರ್ತೆ ಅವಳು ನಮ್ಮನ್ನ ಎತ್ತಿ ಆಡಿಸಿ ಬೆಳೆದು ಅಂಥವಳನ್ನೇ ನಾವು ದೂರ ಮಾಡ್ಕೋಬೇಕು ಅಂದರೆ ಅಟ್ಯಾಚ್ಮೆಂಟ್ ಆಗಿರಬಾರ್ದು ಅಂತ ಹೇಳ್ಕೊಡ್ತವನೆ ಅಂದರೆ ಭಗವಂತ ಯಾರೋ ಯಾರೋ ಇನ್ನೆಲ್ಲೋ ಹುಟ್ಟಿರ್ತಾರೆ, ಅವ್ರ ಹತ್ರ ನಾವು ಯಾಕ್ರಿ ಅಷ್ಟು ಅಟ್ಯಾಚ್ಮೆಂಟ್ ತೊಗೋಬೇಕು? ಅಟ್ಯಾಚ್ಮೆಂಟ್ ಇರಬಾರ್ದು, ಡಿಟ್ಯಾಚ್ಮೆಂಟ್ ಇರಬೇಕು. ಭಗವಂತನ ಜೊತೆ ಮಾತ್ರ ಅಟ್ಯಾಚ್ಮೆಂಟ್ ಇರಬೇಕು ನಿಮ್ಮ ಲೈಫಲ್ಲಿ. ಹೌದು, ನನ್ನ ಇಲ್ಲಿ ಕಳಿಸ್ಕೊಟ್ಟಿರೋ ಮಾಲೀಕ ಅವನು, ಅವನ ಹತ್ರ ಅಷ್ಟೇ ಅಟ್ಯಾಚ್ಮೆಂಟ್ ಇರಬೇಕು. ಆ ಆತ್ಮ ಜೊತೆ ಅಟ್ಯಾಚ್ಮೆಂಟ್ ಅಷ್ಟೇ ಇರಬೇಕು. ಇಲ್ಲ ನೋಡಿ, ಯೋಚನೆ ಮಾಡಿ, ಸತ್ತಾದ್ಮೇಲೆ ಎಷ್ಟು ಗಂಟೆಗೆ ಜೀವ ಹೋಯಿತು ಅಂತಾರೆ, ಎಷ್ಟು ಗಂಟೆಗೆ ಬಾಡಿ ಮಾಯ ಆಯಿತು ಅಂತ ಕೇಳಲ್ಲ. ಭಗವಂತ ಈ ಬಾಡಿಗೆ ಅಷ್ಟು ಪ್ರಾಮುಖ್ಯತೆ ಇದ್ದಿದ್ರೆ, ಅಂದರೆ ವ್ಯಕ್ತಿಗಳಿಗೆ ಅಷ್ಟು ಪ್ರಾಮುಖ್ಯತೆ ಇದ್ದಿದ್ರೆ ದೇಹ ಎತ್ಕೊಂಡು ಹೋಗ್ಬೇಕಾಯ್ತಲ್ಲ, ಯಾಕೆ ಆತ್ಮ ಮಾತ್ರ ಎತ್ಕೊಂಡು ಹೋಗ್ತೀನಿ, ಯಾಕೆ ಜೀವ ಮಾತ್ರ ಎತ್ಕೊಂಡು ಹೋಗ್ತಾನೆ? ನಿಮ್ಗೆ ಆನ್ಸರ್ ಅಲ್ಲೇ ಸಿಕ್ಬಿಡುತ್ತೆ.
ಕರೆಕ್ಟ್ ಅಂತ ಅನ್ಸುತ್ತಲ್ಲ ನಿಮಗೆ? ಸತ್ಯ ರೀ, ಇದೇ ಸತ್ಯ ರೀ. ಒಂದು ಫ್ಯಾಕ್ಟ್ರಿ ಅಂದ್ಕೊಳ್ಳಿ, ಇದೊಂದು ಈ ಲೋಕನೇ ಒಂದು ಫ್ಯಾಕ್ಟ್ರಿ ಅಂದ್ಕೊಳ್ಳಿ. ಈ ಫ್ಯಾಕ್ಟ್ರಿಲಿ ಏನೇನೋ ಒಂದೊಂದು ಕೆಲಸ, ಒಂದೊಂದು ಪರ್ಪಸ್ ನಾವು ಹುಟ್ಟಿರ್ತೀವಿ ಅಷ್ಟೇ. ಅಂದರೆ ಒಬ್ಬ ಒಂದು ಪರ್ಪಸ್ ಇರುತ್ತೆ, ಅವನು ಹೋಗಿ ಜೀವನ ಮಾಡು, ಅಲ್ಲೋಗಿ ಲೈಫಲ್ಲಿ ಆ ಮೂಲೆಯಲ್ಲಿ ಹೋಗು ನೀನು, ಈ ಫ್ಯಾಕ್ಟ್ರಿಲಿ ಎಲ್ಲರೂ ಕೆಲಸ ಮಾಡ್ತವ್ರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಅಲ್ಲೊಂದು ಪೂಜೆ ಮಾಡ್ಕೊಂಡು ನೀನು ಪೂಜೆ ಮಾತ್ರ ಮಾಡು. ಇನ್ನೊಬ್ಬ ಬರ್ತಾನೆ ನೋಡು, ನೀನು ಮಿಷಿನ್ ಮಾತ್ರ ಹ್ಯಾಂಡ್ಲು ಮಾಡು ಅನ್ನೋ ಒಂದು ಸ್ಕಿಲ್ಗಳು ಕೊಟ್ಬಿಟ್ಟಿರ್ತಾನೆ ಒಳಗಡೆ ಆಲ್ರೆಡಿ. ಆ ಸ್ಕಿಲ್ಗಳನ್ನ ನಮ್ಮ ಇಟ್ಟು ಕಳಿಸ್ಬಿಟ್ಟಿರ್ತಾನೆ. ಒಬ್ಬೊಬ್ಬ ನೋಡು, ಇವ್ನು ಯಾರು ಒಳಗಡೆ ಬರ್ಬಾರ್ದು, ನೀನು ವಾಚ್ಮ್ಯಾನ್ ಕೆಲಸ ಮಾಡು. ನಾವು ಅದರಲ್ಲೂ ಯೋಚನೆ ಮಾಡ್ತೀವಿ, ಥೂ ನಾನು ಯಾಕೆ ಅದಾಗಿಲ್ಲ, ನಾನು ಯಾಕೆ ಇದಾಗಿಲ್ಲ, ನಾನು ಯಾಕೆ ಅವನ ಥರ ವಾಚ್ಮ್ಯಾನ್ ಆಗಿಲ್ಲ, ವಾಚ್ಮ್ಯಾನ್ ಅನ್ಕೋತ ನಾನು ಯಾಕೆ ಅವನ ಥರ ಲೀಡ್ರ್ ಆಗಿಲ್ಲ. ಇಲ್ಲ, ನಿಮ್ಮ ಪರ್ಪಸ್ ಇರೋದೇ ಬೇರೆ. ಭಗವಂತ ಪ್ರತಿಯೊಂದು ಹಂತದಿಂದ ಯೋಚನೆ ಮಾಡಿ ನಿಮ್ಮ ಪರ್ಪಸ್ನ ಡಿಸೈನ್ ಮಾಡಿ ಕಟ್ಬಿಟ್ಟಿರ್ತಾನೆ, ಕಳಿಸ್ಬಿಟ್ಟಿರ್ತಾನೆ. ನಾವು ನಮ್ಮ ಸ್ಥಾನನ ಇಷ್ಟಪಡದೆ ಇನ್ನೊಬ್ಬರ ಸ್ಥಾನನ ಇಷ್ಟಪಡ್ತಾ ಇರ್ತೀವಿ. ಇಲ್ಲ ನನಗೆ ಆ ಸ್ಥಾನ ಇಷ್ಟ, ಅಲ್ಲ ನನಗೆ ಈ ಸ್ಥಾನ ಇಷ್ಟ. ಸತ್ಯ ನೋಡಿ, ಒಂದು ಕಾಗೆ ಛೇ ನನ್ನ ಕಲರು ಇದೆಲ್ಲ ಇಷ್ಟ ಆಗ್ತಾಯಿಲ್ಲಪ್ಪ ನನಗೆ ಅಂತ ಅಂದ್ಬಿಟ್ಟು ಕೋಗಿಲೆ ಹತ್ರ ಹೋಗುತ್ತೆ. ನೋಡಿ, ನೀನು ಎಷ್ಟು ಚೆನ್ನಾಗಿ ರಾಗ, ನಿನ್ನ ರಾಗ ಇದೆ, ನಿನ್ನ ಥರ ಆಗ್ಬೇಕಾಯ್ತು ನಾನು, ನಿನ್ನ ಥರ ಆಗ್ಬೇಕು, ನಾನು ಏನು ಮಾಡಬೇಕು ಅಂತ. ಅವನು ಅನ್ನಂತೆ ಆ ಕಾಗೆ, ಆ ಕೋಗಿಲೆ ಅಂತಂತೆ, ಅಯ್ಯೋ ಕಾಗೆ ನನ್ನ ಥರ ಯಾಕೆ ಆಗ್ತೀಯಾ, ಬರೀ ನನ್ನ ವಾಯ್ಸ್ ಅಷ್ಟೇ, ಬಟ್ ಯಾರೂ ನನ್ನ ನೋಡಲ್ಲ, ನಿನಗೆ ಅಟ್ಲೀಸ್ಟ್ ನಿನ್ಗೆ ವಾಯ್ಸ್ ಐತೆ ಅದರ, ಇಲ್ಲ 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 ನನ್ನ ಥರ ಆಗ್ಬೇಡ, ನಾನು ತುಂಬ ಕಷ್ಟ ಇದೆ ಜೀವನದಲ್ಲಿ, ನೀನು ಯೋಚನೆ ಮಾಡು, ಗಿಣಿ ಥರ ಆಗು, ನೋಡು ಅದೆಷ್ಟು ಸುಂದರವಾಗಿರುತ್ತೆ, ಆ ಮಖ ನೋಡು, ಆ ಕಲರ್ ನೋಡು, ಹೋಗು ಆ ಥರ ಆಗೋಗು ಅಂತ ಕಳಿಸುತ್ತಂತೆ ಕಾಗೆ. ಕಾಗೆ ಹಾರ್ಕೊಂಡು ಹೋಯ್ತಂತೆ. ಗಿಣಿ ಹತ್ರ ಕೇಳ್ತಂತೆ, ಗಿಣಿ ನೋಡು, ನೀನು ನೋಡೋಕ್ಕೆ ಒಂದು ಆನಂದ, ಎಷ್ಟು ಚೆನ್ನಾಗಿದ್ಯಾ, ನಾನು ನೋಡಿ ಹೆಂಗಿದ್ದೀನಿ, ನಿನ್ನ ಥರ ಆಗ್ಬೇಕು, ನಾನು ಏನು ಮಾಡಬೇಕು? ನನ್ನ ಥರ ಯಾಕಪ್ಪ ಆಗ್ತೀಯ ಕಾಗೆ, ನಾನು ಇಷ್ಟು ಚೆನ್ನಾಗಿ ದೇವ್ರು ಕೊಟ್ಬಿಟ್ಟು ನನಗೆ ಅದೇ ಶಾಪ ಆಗ್ಬಿಟ್ಟೈತೆ, ಚೆನ್ನಾಗಿ ಮಾತಾಡ್ತೀನಿ ಅಂದ್ಬಿಟ್ಟು ಜನರು ಎತ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟು ನನ್ನ ಪಂಜರದೊಳಗೆ ಇಕ್ತಾರೆ, ನನ್ನ ಥರ ಆಗ್ಬೇಡ, ತುಂಬ ಕಷ್ಟ, ನೋಡು ಅಲ್ಲಿ ನವಿಲಿದೆ ನೋಡು, ನವಿಲು ಥರ ಆಗೋಗು ಅಂತ ಅಂತಂತೆ. ಆ ಕಾಗೆ ನವಿಲು ಹತ್ರ ಹೋಯ್ತಂತೆ, ನೋಡು ನೀನು ಎಷ್ಟು ಚೆನ್ನಾಗಿ ರೆಕ್ಕೆ ಗಿಕ್ಕೆ ಎಲ್ಲ ಎಷ್ಟು ಚೆನ್ನಾಗಿದೆ, ನಿನ್ನ ಥರ ಆಗಬೇಕು, ಆ ಗರಿಯೆಲ್ಲ ನನಗೂ ಬೇಕು, ನೋಡು ದಡ್ಡ, ನನ್ನ ಥರ ಆಗಕ್ಕೆ ಹೋಗ್ಬೇಡ ನೀನು. ನವಿಲ್ ಅಷ್ಟೇ, ಭಗವಂತ ಇದನ್ನು ನನಗೆ ಎಷ್ಟು ದೊಡ್ಡ ಶಾಪ ಕೊಟ್ಬಿಟ್ಟವನೇ ಅಂದರೆ, ನನ್ನ ಬಂದು ಬಂದವರೆಲ್ಲರೂ ಅದನ್ನು ಪುಕ್ಕಗಳನ್ನ ಕಿತ್ಕೊಂಡು ಹೊಂಟೋಗ್ಬಿಡ್ತಾರೆ, ಪುಕ್ಕಗಳನ್ನ ಡಿಸೈನ್ ಮಾಡೋಕೆ ಕಿತ್ಕೊಂಡು ಹೊಂಟೋಗ್ಬಿಡ್ತಾರೆ, ನಾನು ತುಂಬ ನೋವು ಅನುಭವಿಸ್ತೀನಿ ಅದರಲ್ಲಿ, ಒಂದು ಪುಕ್ಕ ಕಿತ್ತರೆ ನನ್ನ ಪ್ರಾಣ ಹೋದಂಗೆ ಆಗುತ್ತೆ, ನನ್ನ ಥರ ಆಗ್ಬೇಡ ನೀನು, ನೋಡಲ್ಲಿ ಮೂಲೆಯಲ್ಲಿ ಬಾತ್ಕೋಳಿ ಕಾಣ್ತಿದೆ ನೋಡು, ಆ ಬಾತ್ಕೋಳಿ ಥರ ಆಗು, ಎಷ್ಟು ಚೆನ್ನಾಗಿ ವೈಟಿಗಿದೆ ನೋಡು ಅಂತಂದಂತೆ. ಆ ಬಾತ್ಕೋಳಿ ಹತ್ರ ಹೋಯ್ತಂತೆ, ನೋಡು ಬಾತ್ಕೋಳಿ ನೀನು ತುಂಬ ಚೆನ್ನಾಗಿದೆಯಾ ವೈಟಿಗೆ, ಏನು ವೈಟ್ ಇದ್ದರೆ ಏನು ಪ್ರಯೋಜನ, ನಾನು ನಿನ್ನ ಥರ ಹಾರೋಕ್ಕಾಗತ್ತಾ, ನೋಡು ಆ ಗರುಡ ನೋಡಿ ಎಷ್ಟು ಚೆನ್ನಾಗಿ ಹಾರುತ್ತೆ, ಆ ಗರುಡ ಹತ್ರ ಹೋಗು, ಗರುಡ ಹತ್ರ ಆಗ್ಬಿಟ್ಟು ನೀನು ಹೇಳ್ತೀನಿ ಸಖತ್ತಾಗಿರುತ್ತೆ, ಕರೆಕ್ಟ್ ಅಲ್ವಾ, ಇದು ಹಾರಕ್ಕೆ ಆಗಲ್ಲ ಆಯಿತು ಅಂದ್ಬಿಟ್ಟು ಆ ಕಾಗೆ ಗರುಡ ಹತ್ರ ಹೋಯ್ತಂತೆ. ನೋಡು ಗರುಡ, ನಾನು ನಿನ್ನ ಥರ ಆಗಬೇಕು, ಏನಾದರೂ ಹೇಳು, ನಿನ್ನ ಥರ ನಾನು ಫಿಕ್ಸು, ನಾನು ಇನ್ನೇನೂ ಆಗಲ್ಲ, ನಿನ್ನ ಥರನೇ ಆಗಬೇಕು.
ಆಯ್ತಪ್ಪ, ನಂತರ ಆಗುವಂತೆ ಒಂದೊಂದು ತುತ್ತು ಊಟಕ್ಕೆ ನಾನು ಎಷ್ಟೆಷ್ಟು ಹೈಟ್ಗೆ ಆರಬೇಕು ಗೊತ್ತೇನಪ್ಪ, ನಾನು ರೆಕ್ಕೆ ಆರಿಸಿ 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 ಮೈಕೈಯೆಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಅದು ದೊಡ್ಡ ತಪ್ಪು, ನಂತರ ಮಾತ್ರ ಆಗಬೇಡ ನೀನು. ಭಗವಂತ ನಿನಗೆ ತುಂಬ ಶ್ರೇಷ್ಠವಾಗಿರೋ ಜನ್ಮ ಕೊಟ್ಟವನೆ, ಈ ಕಾಗೆ ಹಾಗೆ ಇರು. ಯಾಕೆ ಒಂದು ತುತ್ತು ಊಟಕ್ಕೋಸ್ಕರ ನಾನು ಅಲ್ಲಿ ಹೋಗ್ಬೇಕು, ಆದರೆ ನಿನಗೆ ಯಾರನ್ನ ಸತ್ತರೆ ಕರೆದು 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 ನಿನ್ನ ಊಟ ಹಾಕ್ತಾರೆ, ನಿನ್ಗೇನು ಬೇಕೋ ತಿಂಡಿ, ನಿನ್ನ ತಿಂಡಿಗೆ ಕಣ್ಣಿಗೆ ಬೇಕಾಗಿರೋ ತಿಂಡಿ ಹಾಕ್ತಾರೆ ಅಂತ ಅಂತಂತೆ. ಎಷ್ಟು ಸತ್ಯ ಇದೆ ನೋಡಿ ಇದರಲ್ಲಿ. ಭಗವಂತ ನಮ್ಮನ್ನ ನಾಲ್ಕಾ ಮೂಲೆಯಲ್ಲಿ ಯೋಚನೆ ಮಾಡಿ ಕೂಲಂಕುಷವಾಗಿ, ಇಲ್ಲ ಇವನ್ ಪರ್ಪಸ್ ಇದೆ, ಇವನು ಈ ಸ್ಥಾನನೇ ಕರೆಕ್ಟು, ಇವನು ಇದೇ ಆಗಬೇಕು ಅಂತ ರೆಡಿ ಮಾಡಿ ಕಳಿಸ್ಬಿಟ್ಟಿರ್ತಾನೆ. ನಾವು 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 ಮಾಡ್ತಾ ಇರೋವಂಥ ಕೆಲಸಗಳನ್ನ ಇಷ್ಟಪಡದೆ ಇನ್ನೊಬ್ಬರ ಯಾರೋ ಏನೋ ಮಾಡ್ತಾ ಇದ್ದಾನೆ ಅಂತ, ನೋಡೋ ಅವ್ನು ಮನೆ ಕಟ್ಟದ, ನೋಡೋ ಅವ್ನು ಕಾರ್ ತೊಗೊಂಡ, ನೋಡೋ ಅವ್ನು ಎಷ್ಟು ಚೆನ್ನಾಗಿ ಬೆಳೀತಾವನೆ, ಅದು ನೋಡಿ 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 ನಮ್ಮ ಲೈಫ್ನ ನಾವೇ ಒತ್ಕೊಂಡ್ಬಿಡ್ತೀವಿ. ದಯಮಾಡಿ ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಈ ಡಿಟ್ಯಾಚ್ಮೆಂಟ್ ಅನ್ನೋದನ್ನ ಜಾಸ್ತಿ ಬೆಳೆಸ್ಕೊಳ್ಳಿ. ಯಾರ ಹತ್ರನೂ ಅಟ್ಯಾಚ್ಮೆಂಟ್ ಇಟ್ಕೋಬೇಡಿ. ಯಾರ ಹತ್ರನೂ ಹೇಳ್ತಾ ಇಲ್ವಾ ಸಾವು. ನಾನು ನನ್ನ ಜೀವನದಲ್ಲಿ ಯಾರೋ ಒಬ್ಬರು ನನ್ನ ತುಂಬ ಹತ್ರವಾದವ್ರನ್ನ ಸತ್ತಾಗ ನಾನು ಅತ್ತಿದ್ದೀನಿ ಕೂಡ. Because ಈಗಿರೋ ಮನಸ್ಥಿತಿ ಆಗಿರಲಿಲ್ಲ, ಈಗ ಅರ್ಥ ಆಗಿರೋ ಸತ್ಯ ನನಗೆ ಅವಾಗ ಅರ್ಥ ಆಗಿರಲಿಲ್ಲ. ಅತ್ತಿದ್ದೀನಿ, ಡಿಪ್ರೆಷನಲ್ಲಿದ್ದೀನಿ. ಬಟ್ ಒನ್ ಡೇ ಗೊತ್ತಾಯಿತು. ಇವಾಗ ನನ್ನ ಸ್ವಂತದವ್ರು ಯಾರೇ ನನ್ನ ಕಣ್ಮುಂದೆ ಸತ್ರೂ ಅಲ್ಲಿ ನನಗೆ ಓಕೆ, ಇವರು ಈ ದೇಹ ಬಿಟ್ಕೊಟ್ರು, ಓಕೆ ಇವ್ರು ಇವಾಗ ನೆಕ್ಸ್ಟ್ ದೇಹಕ್ಕೆ ಆರಂಭ. ಅಂದರೆ ಸಾವು ಅನ್ನೋದು ಅಂತ್ಯ ಅಲ್ಲ, ಆರಂಭ. ಅವ್ರದ್ದು ಮುಗೀತು, ಪರ್ಪಸ್ ಮುಗೀತು. ನಮ್ಮ ಜೀವನದಲ್ಲೂ ಅಷ್ಟೇ, ಯಾರೋ ಒಬ್ಬರು ಬರ್ತಾರೆ, ಯಾರೂ ಬಯಸಿ ಅಂದರೆ ಏನು ಡೈವರ್ಸ್ ಆಗಬೇಕು ಅಂತ ಲೈಫಲ್ಲಿ ಮದುವೆ ಆಗಲ್ಲ. ಎಲ್ಲರೂ ಜೀವನ ಮಾಡಬೇಕು ಅಂತಲೇ ಮದುವೆ ಆಗ್ತಾರೆ. ಯಾಕೆ ಒಂದು 10-10 ವರ್ಷ, 20 ವರ್ಷ, 5 ವರ್ಷ, 6 ವರ್ಷವರೆಗೂ ಜೀವನ ಮಾಡಿ ಯಾವಾಗಲೂ ಒಂದ್ಸರಿ ಸಿಲ್ಲಿ ವಿಚಾರಕ್ಕೆ ಡೈವರ್ಸ್ ಮಾಡ್ಕೊತಾರೆ? ಯೋಚನೆ ಮಾಡಿ. ಅವ್ರ ಜೀವನದಲ್ಲಿ ನಿಮ್ಮ ಪರ್ಪಸ್ ಅಷ್ಟೇ ಇದ್ದಿದ್ದು. ಅವ್ರಿಗೂ ಅನಿಸುತ್ತೆ, ಅಲ್ಲ ಅಂತಂಥ ದೊಡ್ಡ ದೊಡ್ಡ ಜಗಳ ಆದಾಗೆಲ್ಲ ಚೆನ್ನಾಗಿದ್ರಲ್ಲ, ಇವಾಗ ಈ ಸಣ್ಣ ಮ್ಯಾಟ್ರಿಗೆ ದೂರ ಆಗೋದ್ವಲ್ಲ ನಾವು ಅಂತ ಅವ್ರಿಗೂ ಅನಿಸಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಷ್ಟೇ ಪರ್ಪಸ್ ಇರುತ್ತೆ. ಯಾಕಂದರೆ ಹೋದ ಜನ್ಮದಲ್ಲಿ ಪಾಸ್ಟ್ ಲೈಫಲ್ಲಿ ಅವರಿಂದ ನಾವೇನು ಕಲ್ತಿರ್ತೀವೋ, ಅವರಿಂದ ನಾವೇನು ಅವ್ರಿಗೆ ಬ್ಯಾಲೆನ್ಸ್ ಕೊಡಬೇಕಾಗಿದೆಯೋ ಅಷ್ಟೇ ಕೊಡೋಕ್ಕಾಗೋದು. ಅದ್ರ ಮೀರಿ ನಾವು ಕೊಡೋಕ್ಕಾಗಲ್ಲ. ಇದನ್ನು ಅರ್ಥ ಮಾಡ್ಕೊಂಬಿಡಿ. ಇದೊಂದು ಸತ್ಯ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಖುಷಿಯಾಗಿರ್ತೀರ ನಂತರ. ಹೌದು, ನಾನು ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ಈ ಸತ್ಯಗಳನ್ನ ನನಗೆ ಅರ್ಥ ಆಗಿದೆ, ಅದಕ್ಕೋಸ್ಕರ ಅಷ್ಟು ಖುಷಿಯಾಗಿದ್ದೀನಿ. ಯಾರೂ ನಿಮ್ಮ ಜೊತೇಲಿ ಬರಲ್ಲ ರೀ, ನೀವೊಬ್ಬರೇ ಕೊನೆಗೆ.
ಬರ್ತಾರೆ. ಯಾರು ಅಂತಲೂ ಹೇಳ್ತೀನಿ ಕೇಳಿ ನಿಮಗೆ. ಇದೊಂದು ಒಂದು ಒಂದು ಕತೆ ಮುಖಾಂತರ ನಿಮ್ಗೆ ಹೇಳ್ತೀನಿ. ಒಬ್ಬ ಮೂರು ಜನನ ಸಂಪಾದನೆ ಮಾಡ್ತಾನೆ ರೀ, ಒಬ್ಬ ಫ್ರೆಂಡು. ಒಬ್ಬ ಅಂದರೆ ಒಬ್ಬ ಮನುಷ್ಯ, ನಾನೇ ಅಂದ್ಕೊಳ್ಳೋಣ ಅದನ್ನು, ಯಾರೋ ಮನುಷ್ಯ ಯಾಕೆ, ನಾನೇ ಈ ಜಗತ್ತಿಗೆ ನಾನು ಸೃಷ್ಟಿ ಆದಮೇಲೆ, ಅಂದರೆ ನಾನು ಹುಟ್ಟಾದಮೇಲೆ ಮೂರು ಜನನ ಸಂಪಾದನೆ ಮಾಡ್ತೀನಿ. ಯಾವ ಮಟ್ಟಿಗೆ ಆ ಫ್ರೆಂಡ್ಸು ನನ್ನ ಜೊತೇಲಿ ಇರ್ತಾರೆ ಅಂತಂದರೆ ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೇಲಿ ಇರ್ತಾರೆ. ನನಗೆ ಸಾವನ್ನ ತುಂಬ ಭಯ ಆಗ್ಬಿಡುತ್ತೆ ಒಂದು ಟೈಮಲ್ಲಿ. ಒಂದು ನಾಳೆನೇ ಸಾಯ್ತೀನಿ ಅನ್ನೋ ಒಂದು ಸತ್ಯನೂ ಅರ್ಥ ಆಗ್ಬಿಡುತ್ತೆ ಕೊನೆ ಕ್ಷಣದಲ್ಲಿ ನನಗೆ. ಅಂದರೆ ಆ ಗೋರಿಲಿ ಹೆಂಗಿರಲಿ, ನಾನೊಬ್ಬನೇ ಭಯ ಆಗ್ಬಿಡುತ್ತೆ ನನಗೆ. ಏನು ಮಾಡಲಿ ನಾನು, ಏನು ಮಾಡಲಿ ನಾನು ಅಂತ ಒಬ್ಬ ಫ್ರೆಂಡ್ ಹತ್ರ ಹೋಗ್ತೀನಿ ನಾನು. ಅವನು ತುಂಬ ರಿಚ್ಚು, ಅಂದರೆ ತುಂಬ ರಿಚ್ಚು ಅಂದರೆ ಯಾವ ಲೆವೆಲ್ಗೆ ರಿಚ್ಚು ಅಂತಂದರೆ ಅವ್ನಿಗೆ ಇದು ಬೇಕು ಅಂದರೆ ಬೇಕು, ಆ ಥರ ನನ್ನ ನೋಡ್ಕೊಂಡಿರ್ತಾನೆ. ಅವನ ಹತ್ರ ಹೋಗ್ತೀನಿ, ಅಂದರೆ ಅಷ್ಟು ಕ್ಲೋಸ್ ಫ್ರೆಂಡ್ ಅಲ್ವಾ. ನೋಡು, ನನಗೆ ತುಂಬ ಭಯ ಆಗ್ತಿದೆ, ನೀನು ನನ್ನ ಸಾವಿಗೆ ನನ್ನ ಗೋರಿಲು ನೀನು ನನ್ನ ಜೊತೇಲಿ ಇರ್ತೀಯಾ, ನಿನ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ ಅಂತ ಕೇಳ್ತೀನಿ. ಆವಾಗ ಅವನಂತಾನೆ, ಗೋರಿಲ್ಲ ನೋಡಪ್ಪ, ಬೇಕಾದರೆ ನೀನು ಸತ್ತರೆ ನಿನಗೆ ದೊಡ್ಡ ದೊಡ್ಡ ಹಾರ ಹಾಕಿ ಪಲ್ಲಕ್ಕಿಲಿ ಮೆರವಣಿಗೆ ಮಾಡಿ ನಿನ್ಗೆ ಇಷ್ಟವಾಗಿ ಏನೇನು ಬೇಕೋ ಅದನ್ನೆಲ್ಲ ನಾನು ಚೆಲ್ಲಿ, ದುಡ್ಡು ಕಾಸು ಏನು ಬೇಕು ನೀ ಎಲ್ಲನೂ ಚೆಲ್ಲಿ, ನಿನ್ನ ಅದ್ಧೂರಿಯಾಗಿ ಮೆರವಣಿಗೆವರೆಗೂ ಗೋರಿವರೆಗೂ ನಿನ್ನ ನಾನು ಜೊತೇಲಿ ಬರ್ತೀನಿ. ಗೋರಿ ಒಳಗಡೆ ನಾನು ನಿನ್ನ ಜೊತೇಲಿ ಬರೋಕ್ಕಾಗಲ್ಲ. ಎಷ್ಟೇ ಫ್ರೆಂಡ್ ಹೌದು, ನೀನು ನಂಗೆ ತುಂಬ ಫ್ರೆಂಡು, ಬಟ್ ಅಲ್ಲಿವರೆಗೂ ಅಷ್ಟೇ ನಂದು ಟೈಮ್ ಇರೋದು, ಒಳಗಡೆ ಬರೋಕ್ಕಾಗಲ್ಲ, ಏನು ಮಾಡಲಿ, ಕ್ಷಮಿಸ್ಬಿಡು ನನ್ನ ಅಂತ ಅನ್ನಂತೆ. ಇವ್ನಿಗೆ ಇದ್ದಿದ್ದು ಹೋಪೆ ಅವನ ಮೇಲೆ, ಇವ್ನು ನನ್ನ ಜೊತೇಲಿ ಬರ್ತಾನೆ. ಯಾಕಂದರೆ ನನ್ನ ಲೈಫಲ್ಲಿ ನಾನು ಏನೇ ತೊಗೊಂಡಿದ್ರು, ನನ್ನ ಜೀವನದಲ್ಲಿ ಮನೆ ತೊಗೊಂಡಿದ್ರು, ಕಾರ್ ತೊಗೊಂಡಿದ್ರು ಅವನಿಂದನೇ. ಬಟ್ ಅವನೇ ಬಂದು ಬರಲ್ಲ ಅಂದ್ಬಿಟ್ನಲ್ಲ, ತುಂಬ ಇನ್ನೂ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ. ಆ ಭಯ ಬೇರೆ, ನಾಳೆ ಸಾಯ್ತೀನಿ ಅನ್ನೋ ಭಯ ಬೇರೆ ನನಗೆ, ಬಟ್ ಇವ್ನು ನನ್ನ ಜೊತೇಲಿ ಬರಲ್ಲ ಅನ್ನೋ ಭಯ ಬೇರೆ, ಆ ಗೋರಿಲಿ ಒಬ್ಬನೇ ಇರಬೇಕಲ್ಲ ಅನ್ನೋ ಒಂದು ಭಯ ಬೇರೆ. ಸರಿ, ಇನ್ನಿಬ್ಬರು ಫ್ರೆಂಡ್ ಅವರಲ್ಲ, ಆ ಫ್ರೆಂಡ್ ಹತ್ರ ಹೋಗ್ತೀನಿ. ಅಲ್ಲೋದ್ರೆ ಆ ಫ್ರೆಂಡ್ ಇಬ್ಬರೂ ಜೊತೆಲೇ ಅವರೇ, ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಇಬ್ಬರು ಜೊತೆಲೇ ನಿಂತಿದ್ರು. ಹೋಗ್ತೀನಿ, ನೀವಿಬ್ಬರು ಜೊತೇಲಿ ನಿಂತಿರೋದು ತುಂಬ ಖುಷಿ ಆಯಿತು, ನಾನೇನೋ ಹೇಳಬೇಕು ಅಂತ ಬಂದಿದ್ದೀನಿ. ಏನು ಹೇಳು? ಇಲ್ಲ, ನಿಮ್ಮನ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ನಾನು ಸತ್ತಾದ ಮೇಲೆ ಗೋರಿ ನಾನು ಒಳಗಡೆ ಇರೋಕ್ಕೆ ತುಂಬ ಭಯ ಆಗುತ್ತೆ, ನನ್ನ ಜೊತೇಲಿ ಇರ್ತೀರಾ, ನನ್ನ ಜೊತೇಲಿ ಯಾರಾದರೂ ಇಬ್ಬರಲ್ಲಿ ಒಬ್ಬರಾದರೂ ಬರ್ತೀರಾ ಅಂದರೆ ನನ್ನ ಒಬ್ಬನೇ ಇರೋಕ್ಕಾಗಲ್ಲ ನನ್ನ ಕೈಲಿ ಒಳಗಡೆ ತುಂಬ ಭಯ ಪಡ್ತೀನಿ ನಾನು, ಯಾವಾಗಲೂ ನನಗೆ ಆ ಥರ ಅನಿಸುತ್ತೆ. ಇಷ್ಟು ನನ್ನ ಜೀವನದಲ್ಲಿ ಇಷ್ಟು ದಿನದವರೆಗೂ ನನ್ನ ಜೊತೆ ಹುಟ್ಟಿದ ಕ್ಷಣದಿಂದ ನನ್ನ ಜೊತೇಲಿದ್ದೀರಾ, ಇಲ್ಲಿ ಇದಕ್ಕೂ ಬಂದ್ಬಿಡ್ತೀರಾ? ಇವನ ಮನ್ಸಲ್ಲಿ ಆಗಲೇ ಇಲ್ಲ ಇವರು ಬರಲ್ಲ ಅನ್ನೋ ಮನಸ್ಥಿತಿ ಬಂದ್ಬಿಡುತ್ತೆ. ಅವ್ರಂತಾರೆ, ಕೃಷ್ಣ, ನಿನ್ನ ಬರೀ ಸತ್ತಾದ ಮೇಲೆ ಮೆರವಣಿಗೆ ಇನ್ನೊಂದು ಮತ್ತೊಂದು ಮಾಡಿ ಅಂತ್ಯ ಸಂಸ್ಕಾರ ಮಾಡೋರ್ಗಲ್ಲ, ನಿನ್ನ ಗೋರಿ ಒಳಗಡೆ ನಿನ್ನ ಜೊತೇಲಿ ಬರ್ತೀವಿ, ನಿನ್ನ ಜೊತೇಲಿ ಇರ್ತೀವಿ ಗೋರಿಲಿ. ಭಗವಂತ ಒಂದಿನ ಅಲ್ಲಿ ನಿನ್ನ ಏನೋ ಅಂತ ಕೇಳಿದ್ರೆ ನಿನ್ನ ಸ್ವರ್ಗಕ್ಕೆ ಕಳಿಸೋವರೆಗೂ ನಿನ್ನ ಜೊತೇಲಿ ನಿಂತ್ಕೋತೀವಿ ಅಂತ. ಇವನು ತುಂಬ ಖುಷಿ ಆಗ್ಬಿಡುತ್ತೆ. ಅಯ್ಯೋ ಸಾಕಪ್ಪ ಫ್ರೆಂಡ್, ಇಂಥ ಫ್ರೆಂಡನ್ನ ಸಂಪಾದನೆ ಮಾಡಬೇಕು, ಇದನ್ನು ಎಲ್ಲರ ಹತ್ರ ಹೇಳ್ಬೇಕು ಅಂತ ಈ ಥರ ಬಂದು ಕುತ್ಕೊಂಡಿರ್ತೀನಿ. ನೀವು ಕೇಳ್ತೀರ, ಯಾರ ಇಬ್ಬರು ಫ್ರೆಂಡು ಅಂತ. ಅವರೇನೆ ಪಾಪ ಪುಣ್ಯ. ನಾನು ಮೊದಲನೇ ಫ್ರೆಂಡ್ ಹತ್ರ ಹೋದ್ನಲ್ಲ, ಅವನು ನನ್ನ ಐಶ್ವರ್ಯ ಸಂಪತ್ತು. ನಾನೇನೇನೆಲ್ಲ ಈ ಜಗತ್ತಲ್ಲಿ ನಾನು ಅರ್ನ್ ಮಾಡಿದ್ದೀನಿ ಗೊತ್ತಾ, ಯಾರ್ಯಾರನ್ನೆಲ್ಲ ಅರ್ನ್ ಮಾಡಿದ್ದೀನಿ, ಯಾರ್ಯಾರನ್ನೆಲ್ಲ ಯಾವ್ಯಾವುದನ್ನೆಲ್ಲ ನಾನು ತಗೊಂಡಿದ್ದೀನಿ, ಕಾರು ಬಂಗ್ಲೆ ಅದು ಇದು ಮತ್ತೊಂದು ನಾನೇನೆಲ್ಲ ತಗೊಂಡಿದ್ದೀನಲ್ಲ, ಅದು ಹೇಳಿರೋದು. ಗೋರಿ ಕೊನೆ ಕ್ಷಣದವರೆಗೂ ನಾನು ಬರ್ತೀನಿ, ಗೋರಿ ಒಳಗೆ ನಾನು ಬರಲ್ಲಪ್ಪ, ಯಾಕಂದರೆ ನೀನು ಇಲ್ಲೇ ಬಿಟ್ಟಿರೋದು, ನೀನು ಇಲ್ಲೇ ಸಂಪಾದನೆ ಮಾಡಿ ನಾನು ಇಲ್ಲೇ ಬಿಡ್ಬೇಕು ನಿನ್ನ. ಪಾಪ ಪುಣ್ಯ ಇಲ್ಲ. ನಾನು ಹುಟ್ಟಿ ಸೃಷ್ಟಿಯಾಗಿದ್ದ ದಿನದಿಂದನೂ ನನ್ನ ಕ್ಯಾರಿ ಮಾಡೋದು ಪಾಪ ಪುಣ್ಯನೇ. ನೀನೇನು ಪುಣ್ಯ ಮಾಡಿದ್ಯಾ, ನೀನೇನು ಪಾಪ ಮಾಡಿದ್ಯಾ. ಇದು ದೇವ್ರ ಮುಂದೆ ಹೋದಾಗ ನಂದು ಎರಡು ಲೀಸ್ಟ್, ಎರಡು ಪೇಪರ್ ಅದು ಆ್ಯಕ್ಚುಲಿ. ಹಾಂ ಓಕೆ, ಹಾಂ ಇಷ್ಟು ಇದು, ಇಷ್ಟು ಇವತ್ತು ಇಷ್ಟು ಕರ್ಮ ಮಾಡೋನೆ, ಹಾಂ ಇಷ್ಟು ಇದು ಓಕೆ. ಅದಕ್ಕೆ ಅವ್ರು ಹೇಳ್ತಾರೆ, ಸ್ವರ್ಗದ ಬಾಗಿಲು ಓಪನ್ ಮಾಡಿ ಕಳಿಸೋವರೆಗೂ ನಾನು ನಿನ್ನ ಜೊತೇಲಿರ್ತೀನಿ. ಅವರೇನೆ ಪಾಪ ಪುಣ್ಯ. ನಿಮ್ಮ ಹಿಂದೆ ಬರೋದು ಎರಡೇನೆ. ಭಗವಂತ ನಮ್ಮನ್ನ ಇಲ್ಲಿ ಕಳಿಸಿರೋದು ಒಂದು ಪರ್ಪಸ್ ಅಷ್ಟೇ. ಆ ಪರ್ಪಸ್ನೂ ಹುಡ್ಕೋಕೆ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು, ಎಷ್ಟೋ ಜನ ಸನ್ಯಾಸತ್ವ ಆಗ್ಬಿಡ್ಬೇಕು, ಮೋಕ್ಷ ತಗೊಬಿಡ್ಬೇಕು ಅಂದ್ಬಿಟ್ಟು ಕೂತ್ಕೋ ಅಂದರೆ ಮುಟ್ಟಿದ್ರೇ ಕರ್ಮ ಸ್ಟಾರ್ಟ್ ಆಗುತ್ತೆ. ಕರ್ಮ ಮೀನ್ಸ್ ವರ್ಕ್, ಅಂದರೆ ಕೆಲಸಕ್ಕೆ ಇನ್ನೊಂದು ಪದನೇ ಕರ್ಮ ಅಂತ ಹೇಳ್ತೀವಿ ನಾವು. ಅಂದರೆ ಇನ್ನೊಬ್ರಿಗೆ ಕಾಲು ಮುಟ್ಟಿ ಆಶೀರ್ವಾದ ಮಾಡಿಬಿಟ್ರೇನು ಕರ್ಮ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನನಗೆ. ಓಕೆ, ಇನ್ನೊಂದು ಋಣ, ಆ ಋಣ ತೀರ್ಸೋಕ್ಕೆ ಇನ್ನೊಂದ್ಸಲ ನಾನು ಹುಟ್ಟು ಬರಬೇಕು ಅನ್ನೋ ಉದ್ದೇಶದಲ್ಲಿ ಎಷ್ಟೋ ವರ್ಷ ಎಲ್ಲರಿಂದ ದೂರ ಇದ್ದು ಕುತ್ಕೊಂಡ್ಬಿಡೋದು ಅದಕ್ಕೇ, ಮೋಕ್ಷಕ್ಕೋಸ್ಕರ. ಬಟ್ ನಾನು ಹೇಳ್ತಿರೋದು ಮೋಕ್ಷನೂ ಬಯಸ್ಬೇಡಿ, ನೋ ಸರೆಂಡರ್. ನೀವು ನಿನ್ನ ಏನು ಬೇಕಾದ್ರೂ ಕೊಡು. ಅಂದರೆ ಈ ದೇಹ ಅನ್ನೋದು ಒಂದು ಕಾರ್ ಅಷ್ಟೇ, ಒಂದು ಕಾರು. ನಾನು ಕಾರ್ ಒಳಗಡೆ ಯಾರೋ ಒಬ್ಬ ಕೂತವನೆ, ಒಳಗಡೆ ಅಂತರ್ಯಾಮಿ ಯಾರೋ ಒಬ್ಬ ಕೂತವನೆ, ಪರಮಾತ್ಮ. ಅವನು ರೈಟ್ ಸೈಡಲ್ಲಿ ಹೇಳಿದ್ರೆ ನಾನು ರೈಟಿಗೆ ಟರ್ನ್ ಆಗಬೇಕು, ಯಾಕಂದರೆ ನನ್ನ ಕಾರ್ ಬಾಡಿ ಅಷ್ಟೇ. ರೈಟಿಗೆ ಹೇಳ್ತಾವನೆ ಅಂದರೆ ರೈಟಿಗೆ ಹೋಗ್ಬೇಕು, ಲೆಫ್ಟಿಗೆ ಹೇಳ್ತಾವನೆ ಲೆಫ್ಟಿಗೆ ಹೋಗ್ಬೇಕು. ಅಪ್ಪ ಇಲ್ಲ, ನಾನು ದೇವ್ರ ಹತ್ರ ನಿಂತ್ಕೊಂಡು, ಅಪ್ಪ ದೇವರೇ ನನ್ನ ಕೈಲೆಲ್ಲ ಮೋಸ ಮಾಡಿಸ್ಬೇಡಪ್ಪ, ನನ್ನ ಕೈಲಿ ತಪ್ಪು ಮಾಡಿಸ್ಬೇಡ. ನೀವು ಏನೇ ಕೇಳಿದ್ರು ಕೇಳಿಲ್ಲ ಅಂದರೂ ನೀವು ತಪ್ಪು ಮಾಡಬೇಕು ಅನ್ನೋದಿತ್ತು ಅಂದರೆ ಮಾಡಲೇಬೇಕು. ಯಾರೋ ಆಕ್ಸಿಡೆಂಟ್ ಆಗಬೇಕು ಅಂತ ಓಡಿಸಲ್ಲ ಗಾಡಿನ, ನಾವು ಓಡಿಸ್ತಾ ಇರ್ತೀವಿ, ಯಾರೋ ಬಂದು ಯಾಕೆ ಗುದೀತಾರೆ? ನಾವು ಓಡಿಸ್ತಾ ಇರ್ತೀವಿ, ಗೊತ್ತೋ ಗೊತ್ತಿಲ್ದಂಗೆ ಗುದೀತೀವಲ್ಲ, ಯಾಕೆ? ಅದು ತಪ್ಪು ಮಾಡಿಸ್ದಂಗೆ ಅಲ್ವಾ?
ಲೈಫಲ್ಲಿ ಏನೂ ಬೇಡ್ಕೊಳಕ್ಕೆ ಹೋಗ್ಬೇಡಿ. ನನ್ನ ಲೈಫಲ್ಲಿ ನನ್ನ ಕೈಲಿ ಒಳ್ಳೇದನ್ನೇ ಮಾಡಿಸು, ಕೆಟ್ಟದನ್ನೇ ಮಾಡಿಸು, ನೋ. ನನ್ನ ಲೈಫ್ ಪರ್ಪಸ್ ಏನಿದೆ, ನನ್ನ ಬ್ಯಾಲೆನ್ಸ್ ಏನಿದೆ ಅದನ್ನು ಮಾಡಿಸಪ್ಪ. ಇಲ್ಲ ಈ ರೈಟ್ ಸೈಡಲ್ಲಿ ಮೋಸ ಆಗ್ತಿದೆ, ನಾನು ಮೋಸ ಮಾಡ್ಬೇಕು ಇನ್ನೊಬ್ಬನಿಗೆ. ರೈಟ್ ಸೈಡಲ್ಲಿ ಒಳಗಡೆಯಿಂದ ಹೇಳ್ತಾನೆ ರೈಟ್ ಸೈಡ್ ಹೋಗ್ಬೇಕು ನೀನು ಅಂತ. ಇಲ್ಲ ಇಲ್ಲ ನಾನು ಮೋಸ ಮಾಡಲ್ಲ ಅಂದ್ಬಿಟ್ಟು ಲೆಫ್ಟ್ ಸೈಡ್ಗೆ ಹೋದ್ರೆ ಏನು ಮಾಡ್ತಾನೆ ಗೊತ್ತಾ ಭಗವಂತ? ಆ ಕಾರ್ನ ಗ್ಯಾರೇಜ್ಗೆ ಬಿಡ್ತಾನೆ. ನಾನು ರೈಟ್ ಸೈಡಲ್ಲಿ ಎಳೀತಾ ಇದ್ದೀನಿ, ರೈಟಿಗೆ ಹೋಗ್ತಾ ಇಲ್ಲ, ನೋಡೋದೇನಾಗಿದೆ ಅಂತ. ಅವನು ಆ ಸುತ್ತಿಗೆ ಎತ್ಕೊಂಡು ರಪ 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 ಅಂತ ಹೊಡಿತಾನೆ ಕಾರ್ ಒಳಗಡೆ ಇರೋ ಒಂದು ಇದಕ್ಕೆ, ಐಟಮ್ಗೆ. ಯೋಚನೆ ಮಾಡಿ, ಯಾಕೆ ನಾನು ಎಷ್ಟು ಒಳ್ಳೇದು ಮಾಡಿದ್ರು ನನಗೆ ಯಾಕೆ ನೋವಾಗುತ್ತೆ? ಯಾಕೆ ಅಂದರೆ ನೀವು ಬಯಸ್ತಾ ಇದ್ದೀರ ನಾನು ಒಳ್ಳೇದು ಮಾಡಬೇಕು ಅಂತ. ಒಳ್ಳೇದು ಮಾಡಬೇಕು ಅಂತಲೂ ಬಯಸ್ಬೇಡಿ, ಕೆಟ್ಟದ್ದು ಮಾಡಬೇಕು ಅಂತಲೂ ಬಯಸ್ಬೇಡಿ. ಭಗವಂತ ಏನು ಹೇಳ್ತಾನೋ ಅಂದರೆ, ನಾನು ಹೇಳ್ತಾ ಇದ್ದು ಯಾರೋ ಒಬ್ಬ ಗುರು ಹತ್ರ ಹೋಗಿ ಕೇಳೋದು, ಯಾರೋ ಒಬ್ಬ ಜ್ಯೋತಿಷ್ಯ ಹತ್ರ ಹೋಗಿ ಕೇಳೋದು, ನಾನು ಇದು ಮಾಡಬೇಕಾ ಮಾಡಬಾರ್ದು, ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಒಳಗಡೆನೇ ಅವನೇ, ಸತ್ಯವಾಗ್ಲೂ ನಿಮ್ಮ ಒಳಗಡೆನೇ ಅವನೇ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅವನೇ ಹೇಳ್ತಾನೆ ಇದನ್ನು ಮಾಡು ಅಂತ. ಇವತ್ತು ನಾನು ಈ ಮಾತನ್ನ ಹೇಳ್ಸ್ಬೇಕು ಅಂದ್ರೂ ಒಳಗಡೆಯಿಂದ ಅವ್ನು ಹೇಳ್ಸಿದ್ಕೆ ನಾನು ಇವತ್ತು ಮಾಡ್ತಾ ಇರೋದು ವೀಡಿಯೋ. ನಿಮ್ಮ ಹತ್ರ ಇದನ್ನು ಮಾತಾಡ್ತಾ ಇರೋದು ಒಳಗಡೆಯಿಂದ ನಂಗೆ ಸ್ಪಾರ್ಕ್ ಮಾಡಿಸಿದ್ಕೇನೆ. ಇಲ್ಲಾಂದರೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಈ ಒಂದು ಟೈಮ್ ನಾನು ಇವಾಗ ಏನು ಮಾಡ್ತಾಯಿದ್ದೀನಲ್ಲ, ಈ ಒಂದು ಮಾತಾಡೋ ಟೈಮು ನನಗೆ ಬೇರೆ ಟೈಮ್, ಬೇರೆ ಕೆಲಸ ಇತ್ತು ಆ್ಯಕ್ಚುಲಿ. ಮಾಡಿಸ್ಲಿಲ್ಲ ಭಗವಂತ, ಇದನ್ನು ಮಾಡ್ಬೇಕು ನೀನು. ಯಾಕಂದರೆ ಈ ಜಗತ್ತು ಏನೋ ಒಂದು ಇವತ್ತು ಈ ಮಾತು ನಿಮ್ಮ ಜೀವನದಲ್ಲಿ ಏನೋ ಒಂದು ಇಂಪ್ಯಾಕ್ಟ್ ಆಗೋದಿತ್ತೇನೋ. ನನ್ನ ಪರ್ಪಸ್ ಇತ್ತು ಇವತ್ತು, ನನ್ನ ಮಾತು ನೀವು ಕೇಳಬೇಕು ಅನ್ನೋ ಪರ್ಪಸ್ ಇತ್ತು ಅಷ್ಟೇ. ಲೈಫಲ್ಲಿ ಇಷ್ಟೇ, ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ಭಗವಂತ ರೈಟ್ ಸೈಡ್ ಹೇಳ್ನ ರೈಟಿಗೆ ನುಗ್ಗಿ, ಲೆಫ್ಟ್ ಸೈಡ್ಗೆ ಹೇಳ್ನ ಲೆಫ್ಟ್ ನುಗ್ಗಿ, ಮುಂದೆ ನುಗ್ತಾವನ ನುಗ್ಲಿ, ಅಷ್ಟೇ ಬಿಟ್ಬಿಡಿ. ನಾನು ಅವನ ಥರ ನೋಡೋಕ್ಕಿಲ್ಲ, ನಾನು ಇವನ ಥರ ನೋಡೋಕ್ಕಿಲ್ಲ. ಕಾಗೆ ಏನು ಹೇಳಿ, ಕಾಗೆ ಸ್ಟೋರಿ ಏನು ಹೇಳ್ದೆ ಹೇಳಿ. ಆಮೇಲೆ ಅಟ್ಯಾಚ್ಮೆಂಟು, ಆ ಡಿಟ್ಯಾಚ್ಮೆಂಟ್ ಬಗ್ಗೆ ಏನು ಹೇಳ್ದೆ ಹೇಳಿ. ಕರುಳು ಬಳ್ಳಿ ಕಟ್ಟಾಯಿತು, ಅಲ್ಲಿಂದನೇ ಸ್ಟಾರ್ಟ್ ಆಯಿತು ನಮ್ಮ ಪಾಠ ನಾವು ಕಲಿಯೋಕ್ಕೆ. ನಾವು ಅಲ್ಲೂ ಕಲೀಲಿಲ್ಲ ಅಂದರೆ ಕೊನೆ ಕ್ಷಣದವರೆಗೂ ಅವ್ನು ಪಾಠ ಕಲಿಸ್ತಾನೇ ಇರ್ತಾನೆ. ನೋವು ಕೊಟ್ಟು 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 ಇನ್ನೊಬ್ಬನಿಂದ ನೋವು ಪಡ್ಕೊಂಡು, ಇನ್ನೊಬ್ಬನಿಂದ ನೋವು ಪಡ್ಕೊಂಡು, ಇನ್ನೊಬ್ಬನಿಂದ ಡೈವರ್ಸ್ ಆಗಿ, ಅದಾಗಿ ಇದಾಗಿ, ನೋವಾಗಿ, ಸಾಲ ಮಾಡ್ಕೊಂಡು ಇನ್ನೊಂದು ಮಾಡಿಕೊಂಡು. ಯಾಕಂದರೆ ನಾನು ಅದನ್ನು ಕಲಿಬಾರ್ದು ಅಂತ ನಾನು ದೂರ ಹೋಗ್ತಾಯಿದ್ದೀನಿ. ನೋ, ದೂರ ಹೋಗ್ಬಾರ್ದು. ಓಕೆ, ನಾನು ಆ ನೋವು ಪಡಿಬೇಕು, ಹೋದ ಜನ್ಮದಲ್ಲಿ ನಾನು ಅದನ್ನು ಕೊಟ್ಟಿದ್ದೀನಿ, ನಾನು ಪಡಿಬೇಕು, ನಾನು ರೆಡಿ ಇದ್ದೀನಿ ಅಂತ ಭಗವಂತನಿಗೆ ಹೇಳ್ರಿ. ಆಯ್ತಪ್ಪ, ನಾನು ರೆಡಿ ಇದ್ದೀನಿ, ನೀನೇನು ಕೊಡ್ತೀಯ ಕೊಡಪ್ಪ, ಅದನ್ನು ತಗೊಳ್ಳಿ. ಭಗವಂತ ಅಲ್ಲಿ ಕ್ಲಿಯರಾಗಿ ಅಲ್ಲಿ ಮಾಡ್ತಾನೆ, ಕ್ಲಿಯರ್ ಮಾಡ್ತಾನೆ ಅಲ್ಲಿ. ಅಯ್ಯೋ ನನಗೆ ಹಿಂಗೇ ಆಗಬೇಕು, ನಾನು ಹಿಂಗೇ ಆಗಬೇಕು, ನಾನು ತುಂಬ ಒಳ್ಳೆಯವನಾಗೇ ಜೀವನ ಮಾಡಬೇಕು, ಅಯ್ಯೋ ನಾನು ತುಂಬ ಕೆಟ್ಟವನಾಗೇ ಜೀವನ, ನೋ, ನಾನು ಏನೂ ಆಗಬಾರ್ದು, ನನ್ನ ಪಾಡಿಗೆ ನಾನು ನೀವು ಇದ್ಬಿಟ್ರೆ ನಿಮ್ಮ ಪರ್ಪಸ್ ಏನು, ನಿಮ್ಮ ಜೀವನದಲ್ಲಿ ನೀವೇನು ಮಾಡಬೇಕು, ನಿಮ್ಮಿಂದ ಯಾರಿಗೆಲ್ಲ ಹೆಲ್ಪ್ ಆಗಬೇಕು, ನಿಮಗೆ ಯಾರ ಕಡೆಯಿಂದ ಹೆಲ್ಪ್ ಮಾಡಿಸ್ಬೇಕು, ಪ್ರತಿಯೊಂದು ಸಿಗುತ್ತೆ.
ಇದು 100% ಸತ್ಯ. ನೀವು ಎಷ್ಟು ಜನಕ್ಕೆ ಅನುಭವಕ್ಕೆ ಬಂದಿದೆ ಬಂದಿಲ್ಲ ಗೊತ್ತಿಲ್ಲ. ಅನುಭವಕ್ಕೆ ಬಂದಿರೋರು ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೌದು ನೀವು ಹೇಳ್ತಿರೋದು ಸತ್ಯ ಅಂತ ಅರ್ಥ ಒಂದು ಕಮೆಂಟ್ ಮಾಡಿ. ಇಲ್ಲ ನಿಮ್ಗೆ ಲೈಫಲ್ಲಿ ಏನಾದ್ರು ಬೇರೆ ಥರ ಕ್ವಶನ್ಸ್ ಇದ್ರೂ ಹಾಕಿ ನೋಡೋಣ. ಅದಕ್ಕೆ ಭಗವಂತ ಯಾವಾಗ ರಿಪ್ಲೈ ಮಾಡಿಸಿ ವೀಡಿಯೋ ಮಾಡಿಸ್ಬೇಕು ಅನಿಸ್ತಾನೋ ಆವಾಗ ನಾನು ಮಾಡಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ, ಪ್ಲೈನಾಗಿರಿ, ನ್ಯೂಟ್ರನಲ್ಲಿರಿ, ಗೇರ್ಗೂ ಹೋಗಬೇಡಿ, ಹಿಂದೆ ಗೇರ್ಗೂ ಬರಬೇಡಿ, ನ್ಯೂಟ್ರನಲ್ಲಿರಿ. ಏನಾಗುತ್ತೋ ಆಗುತ್ತೆ. ನಿಮ್ಮ ಲೈಫಲ್ಲಿ ಏನು ಬರುತ್ತೋ ಅದನ್ನು ಸ್ವೀಕರಿಸಿ ಅಷ್ಟೇ. ಅಕ್ಸೆಪ್ಟ್. ಜೀವನದಲ್ಲಿ ಏನೇ ಬಂದರೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much. Love you all.